ಇದೆ. ಈ ಮನವಿಯನ್ನ, ಈ ಒತ್ತಾಯ ಪತ್ರವನ್ನ ನಾನು ಸ್ವೀಕಾರ ಮಾಡಿದ್ದೇನೆ. ಈ ಒತ್ತಾಯ ಪತ್ರವನ್ನ ನಾವು ಮೇಲಾಧಿಕಾರಿಗಳಿಗೆ ಸಲ್ಲಿಸ್ತೇನೆ, ನಮ್ಮ ಎಸ್ ಪಿ ಸಾಹೇಬರಿಗೆ ಸಲ್ಲಿಸ್ತೇನೆ. ಮತ್ತು ಅಲ್ಲಿಂದ ಏನು ಈ ಒತ್ತಾಯ ಪತ್ರದಲ್ಲಿ ಸೂಚಿ ಸೂಚಿಸಿರ್ತಕ್ಕಂಥ ಅಂಶಗಳಿಗೆ ಮಾರ್ಗೋಪಾಯಗಳನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತೀನಿ. ಈಗ ನೀವೆಲ್ಲ ಏನೇನು ಹೇಳಿದಿರಿ ಆ ಎಲ್ಲ ಅಂಶಗಳು ಕೂಡ ಗೊತ್ತಾಗಿದೆ. ಮೊನ್ನೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಸಭೆಯನ್ನ ನಡೆಸಿದ್ದೆ ನಾವು ಇಲ್ಲಿ. ಆ ಸಂದರ್ಭದಲ್ಲೂ ಕೂಡ ರೈತರ ಸಂಘಟನೆಯಲ್ಲಿ ಇರ್ತಕ್ಕಂಥವ್ರು ಒಬ್ರು ಇದೇ ಮನವಿಯನ್ನ ಹೇಳಿದ್ದಾರೆ. ಬೇರೆ ಮನವಿಗಳ ಜೊತೆಗೆ ಇದೇ ಈ ಮನವಿಯನ್ನು ಹೇಳಿದ್ದಾರೆ. ನಿನ್ನೆ ಕೂಡ ಯಾರೋ ಪ್ರತಿಭಟನೆ ಮಾಡಿದ್ದಾರೆ ಅಂತೇಳಿ ಇನ್ಸ್ಪೆಕ್ಟರ್ ನನಗೆ ಗಮನಕ್ಕೆ ತಂದಿದ್ದಾರೆ. ಸೊ ಇವತ್ತು ಇಷ್ಟೆಲ್ಲ ಜನರು ಇಲ್ಲಿ ಸೇರಿ ಈ ಒಂದು ವಿಚಾರವನ್ನು ಇಟ್ಕೊಂಡು ತಾವು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು, ಆ ಅದರಲ್ಲಿ ಏನು ಮಾರ್ಗ ಉಪಾಯಗಳನ್ನ ಹೇಗೆ ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ದೇವರಾಜ್ ಅವರು, ಅತ್ತಳ್ಳಿ ದೇವರಾಜ್ ಅವರು ತಮ್ಮ ಗಮನಕ್ಕೆ ತಂದ್ರು. ಕ್ಯಾಮ್ರಾಗಳು ಹಾಕಿರೋದ್ರಿಂದ ನಾವು ಹಲವಾರು ಅಪರಾಧಗಳನ್ನು ಕೂಡ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಈ ಟ್ರಾಫಿಕ್ ಸಂಚಾರಿ ನಿಯಮಗಳ ಉಲ್ಲಂಘನೆ ಜೊತೆಗೆ ಬೇರೆ ಏನು ಅಪರಾಧ ಚಟುವಟಿಕೆಗಳಿದೆ ಅದನ್ನು ಕೂಡ ನಾವು ಕಂಡುಹಿಡಿಯಲಿಕ್ಕೆ, ನಿಗ್ರಹ ಮಾಡಲಿಕ್ಕೆ ಅವಕಾಶಗಳಿದೆ ಅಂತೇಳಿ ಮಾಡಿದ್ದಾರೆ. ಟೋಟಲ್ ಆಗಿ ಕ್ಯಾಮ್ರಾಗಳನ್ನೇ ತೆರವು ಮಾಡಿ ಅಂತಕ್ಕಂಥದ್ದು ತಪ್ಪು ಆಗುತ್ತೆ. ಆದ್ರಿಂದ ಆದ್ರಿಂದ ಈ ನಿಯಮಗಳ ಉಲ್ಲಂಘನೆ ಬಗ್ಗೆ ಏನ್ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತೀವಿ. ಮತ್ತು ಇಲ್ಲಿ ತಮ್ಮ ಗಮನಕ್ಕೆ ತರ್ತಕ್ಕಂಥ ಒಂದಂಶ ಏನಂತಂದ್ರೆ, ಪಕ್ಕದ ಜಿಲ್ಲೆಗಳಲ್ಲಿ ಈಗಾಗಲೇ ತೆರವು ಮಾಡ್ಬಿಟ್ಟಿದ್ದಾರೆ, ನಾವು ಆಗ್ರಹ ಮಾಡಿದ್ವಿ ತೆರವು ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ. ಇಲ್ಲಿ ಬನ್ನೂರಲ್ಲಿ, ನರಸೀಪುರದಲ್ಲಿ ಹಾಕಿರ್ತಕ್ಕಂಥದ್ದು, ಹುಣಸೂರಲ್ಲೂ ಹಾಕಿದ್ದಾರೆ, ಎಚ್ ಡಿ ಕೋಟೆನಲ್ಲಿ ಹಾಕಿದ್ದಾರೆ, ಅಂದ್ರೆ ಎಲ್ಲ ತಾಲೂಕುಗಳಲ್ಲೂ ಹಾಕಿದ್ದಾರೆ, ಕೆ ಆರ್ ನಗರ. ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಈ ಕ್ಯಾಮ್ರಾಗಳನ್ನ ಪೈಲಟ್ ಪ್ರಾಜೆಕ್ಟ್ ಅಂತ ಹೇಳಿ ಏನು ಹೆದ್ದಾರಿಯಲ್ಲಿ ಹಾಕ್ತಾ ಇದ್ರು ಅದೇ ರೀತಿಯಲ್ಲಿ ಪೈಲಟ್ ಪ್ರಾಜೆಕ್ಟ್ ಅಂತ ಹೇಳಿ ಮೈಸೂರು ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಹಾಕಿದ್ದಾರೆ. ಇನ್ನು ಮುಂದೆ ಮಂಡ್ಯ ಜಿಲ್ಲೆಗಳಲ್ಲೂ ಬರುತ್ತೆ, ಮಂಡ್ಯ ಜಿಲ್ಲೆ, ಚಾಮರಾಜನಗರ ಎಲ್ಲ ಕಡೆನೂ ಕೂಡ ಬರ್ತವೆ ಇದೇ ಕ್ಯಾಮ್ರಾಗಳು. ಇದು ತುಂಬಾ ಉತ್ತಮವಾದಂತಹ ಕ್ಯಾಮ್ರಾ, ಆಟೋಮೆಟಿಕ್ ಆಗಿ ನಂಬರನ್ನ ರೆಕಗ್ನೈಸ್ ಮಾಡ್ತಕ್ಕಂಥದ್ದು. So A N P R camera ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, automatic number plate recognition cameras ಅಂತೇಳಿ. ನೀವು ಒಂದು ಅರೆ ಕ್ಷಣದಲ್ಲಿ ಅದು ನಂಬರ್ ಪ್ಲೇಟು ಮತ್ತು ಅದು ಓಡಿಸ್ತಾ ಇದ್ದಂಥ ಚಾಲಕರನ್ನ ಗುರ್ತಿಡಿಯುತ್ತೆ. ಹಾಗಾಗಿ ಎಲ್ಲರಿಗೂ ಫೈನ್ ಬರ್ತಾ ಇದೆ. ಆದ್ರೆ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಈ ನಿಯಮಗಳ ಉಲ್ಲಂಘನೆಯಿಂದ ಆಗ್ತಕ್ಕಂಥ ಕೆಲವಾರು ಅಂಶಗಳನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಪ್ರತಿದಿನ ಪ್ರತಿದಿನ ದೇಶದಲ್ಲಿ ನಾನೂರ ಮೂವತ್ತೈದಕ್ಕೂ ಹೆಚ್ಚು ಜನ ಆಕ್ಸಿಡೆಂಟ್ಗಳಿಂದ ಮರಣ ಹೊಂದ್ತಾ ಇದ್ದಾರೆ. ಸುಮಾರು ಸರಾಸರಿ ನಾನೂರ ಮೂವತ್ತೈದು, ಅದಕ್ಕಿಂತನೂ ಹೆಚ್ಚಾಗುತ್ತೆ, ಒಂದೇ ದಿನ ಕಡಿಮೆ ಆಗುತ್ತೆ. ಸರಾಸರಿ ನಾನೂರ ಮೂವತ್ತೈದಕ್ಕಿಂತ ಮೂವತ್ತೈದು ಅಂತ ಹೇಳ್ಬೋದು. ಅಂದ್ರೆ ಒಂದು ಲಕ್ಷದ ಐವತ್ತೆಂಟು ಸಾವಿರ ಜನ ಪ್ರತಿದಿನ ಆಕ್ಸಿಡೆಂಟ್ಗಳಲ್ಲಿ ಮರಣ ಹೊಂದ್ತಾ ಇದ್ದಾರೆ. ಏನು ಕಾರಣಗಳು ಅಂತ ಹೇಳಿ ಇದ್ರ ಬಗ್ಗೆ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ನ್ಯಾಯಾಲಯಗಳು ಕೂಡ ಇದನ್ನ ಗಮನ ಹರಿಸ್ತು. ಈಗ ನ್ಯಾಯಾಲಯಗಳು ಸೂಚನೆ ನೀಡಿರ್ತಕ್ಕಂಥದ್ದು, ನ್ಯಾಯಾಲಯವೇ ಅದನ್ನ ಸೂಚನೆ ನೀಡಿ ಹೆಲ್ಮೆಟ್ ಹಾಕೋಬೇಕು, ಗಾಡಿ ಓಡಿಸ್ತಕ್ಕಂಥವ್ರು ಹಾಕೋಬೇಕು, ಪಿಲಿಯನ್ ರೈಡರ್ ಇದ್ದವರು ಹಾಕೋಬೇಕು ಅಂತ ಹೇಳಿ ನ್ಯಾಯಾಲಯವೇ ನಿರ್ದೇಶನವನ್ನ ನೀಡಿದ್ದಾರೆ. ಆ ನಿರ್ದೇಶನದ ಮೇಲೇನೆ ಮತ್ತೆ ಅದು ಕಾಯ್ದೆ ಜಾರಿಗೆ ಬಂದಿದೆ. ಹಾಗಾಗಿ ನಾವು ಹಾಕೊಳ್ಳೇಬೇಡಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಕಳ್ದಿದ್ರೆ ಇನ್ನೇನು ಅನಾಹುತಗಳಾಗುತ್ತೆ ಅಂತ ಈಗಾಗಲೇ ಆಕ್ಸಿಡೆಂಟ್ ಹೇಳಿದೆ. ನಿಮಗೆ ಸರಳವಾಗಿ ಒಂದು ಒಂದೇ ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ನಿಮ್ಮ ಸಂಘಟನೆಯಲ್ಲಿದ್ದಂತ ಒಬ್ರು ಮುಖಂಡರಿಗೆ ಆಕ್ಸಿಡೆಂಟ್ ಆಗಿದೆ, ತಮ್ಗೆಲ್ಲ ಗೊತ್ತಿದೆ ಅಂತ ಅನ್ಕೋತೀನಿ. ಸಂಘಟನೆಯಲ್ಲಿದ್ರು ಈಗ ಬೇರೆ ಕಡೆ ಸ್ವಲ್ಪ ಏನೋ ವ್ಯತ್ಯಾಸಗಳಲ್ಲಿ ಬೇರೆ ಬೇರೆ ಆಗಿದ್ದಾರೆ. ಹಳ್ಳಿಕೆರೆ ಉಂಡಿ ಭಾಗ್ಯರಾಜ್ ಅವರು, ಹಳ್ಳಿಕೆರೆ ಉಂಡಿ ಭಾಗ್ಯರಾಜ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಗೊತ್ತಿದೆ ಅಲ್ವಾ? ಸುಮಾರು ಜನಕ್ಕೆ ಗೊತ್ತಿದೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಅವರಿಗೆ ಹೆಲ್ಮೆಟ್ ಹಾಕೊಂಡ ಕಾರಣಕ್ಕೋಸ್ಕರ ಅವರ ತಲೆ ಇವತ್ತು ಸೇಫ್ ಆಗಿದೆ. ನಾನು ಮೊನ್ನೆ ಅವ್ರನ್ನ ಭೇಟಿ ಮಾಡಿದೆ, ಒಂದ್ ಮೂರ್ನಾಲ್ಕು ದಿವಸದಲ್ಲಿ ಭೇಟಿ ಮಾಡಿದಾಗ ನಿಮ್ಗೆ ಮರುಜನ್ಮ ಸಿಕ್ತಂಗ ಆಗಿದೆ ಭಾಗ್ಯರಾಜ್ ಅವರೇ, ಇದು ಆ, ಭಾಗ್ಯರಾಜ್ ಅವರೇ ಅಂತ ಹೇಳಿ ಮಾತಾಡೋದು. ಹೆಲ್ಮೆಟ್ ಹಾಕೊಂಡ ಕಾರಣಕ್ಕೋಸ್ಕರ ಅವ್ರ ತಲೆ ಉಳಿದಿದೆ, ತಲೆಗೂ ಗಾಯನೂ ಆಗಿದೆ, ತಲೆ ಗಾಯ ಆಗಿಲ್ಲ ಅಂತಲ್ಲ, ಆದ್ರೆ ಇವತ್ತು ಅವ್ರು ಬದುಕಿದ್ದಾರೆ ಅಂತಂದ್ರೆ ಹೆಲ್ಮೆಟ್ ಹಾಕೊಂಡು ಕಾರಣ. ಇದು ಸಣ್ಣ ನಿಮ್ಮ ಉದಾಹರಣೆ. ಈ ತರದ ಹತ್ತಾರು ಉದಾಹರಣೆಗಳಿದಾವೆ. ನಾವು ಹಿಂದೆ ಒಂದ್ಸರಿ ನಾನು ನೋಡ್ತಾ ಇದ್ದೆ, ಮಂಡಕಳ್ಳಿ ಏರ್ಪೋರ್ಟ್ ಇಂದ ಯಾವುದೋ ಕರ್ತವ್ಯವನ್ನು ನಿರ್ವಹಿಸಿ ಬರುವಾಗ ಒಬ್ರು ದಂಪತಿ ಮೋಟಾರ್ ಸೈಕಲ್ ಅಲ್ಲಿ ಹೋಗ್ತಾ ಇದ್ರು, ರೋಡಿಗೆ ಬಿದ್ರು. ಸಣ್ಣ ಒಂದು ವ್ಯತ್ಯಾಸದಿಂದ ರೋಡಿಗೆ ಬಿದ್ರು. ಆ ದಂಪತಿದು ಮುಂದೆ ಕೂತಿದ್ದಂತ, ಓಡಿಸ್ತಾ ಇದ್ದಂತ ಅವರ ಗಂಡ ಹೆಲ್ಮೆಟ್ ಅನ್ನ ಸರಿಯಾಗಿ, ಅದ್ರ ಚಿನ್ಸ್ ಕ್ಯಾಪ್ ಅಂತ ಹೇಳ್ತೀವಿ, ಅದನ್ನ ಕಟ್ಟಿದ್ರು. ಹಿಂದೆ ಕೂತಿದ್ದಂತವ್ರು ಅವರ ಹೆಂಡತಿ ಪತ್ನಿ ಹೆಲ್ಮೆಟ್ ಅನ್ನ ಸುಮ್ಮನೆ ತಲೆ ಮೇಲೆ ಇಟ್ಟಿದ್ರು, ಅದನ್ನ ಸರಿಯಾಗಿ ಹಾಕಿರ್ಲಿಲ್ಲ. ನೆಲಕ್ ಬಿದ್ರು, ಬಿದ್ದ ಕೂಡ್ಲೇನೆ ಹೆಲ್ಮೆಟ್ ಹಾರಿ ಹೋಯ್ತು. ತಲೆಗೆ ಇಂಜುರಿ ಆಯ್ತು, ಆದ್ರೆ ರಕ್ತ ಬರ್ಲಿಲ್ಲ, ಅಲ್ಲಿ ಸ್ಥಳದಲ್ಲಿ ರಕ್ತ ಬರ್ಲಿಲ್ಲ. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿಂದ ಶಿಫ್ಟ್ ಮಾಡಿದ್ರು, ಆಂಬುಲೆನ್ಸ್ ಬಂದು ಶಿಫ್ಟ್ ಮಾಡಿದ್ರು. ಯಾವುದೇ ರಕ್ತಗಾಯ ಇರ್ಲಿಲ್ಲ ಅವ್ರಿಗೆ. ಆದ್ರೆ ಇಪ್ಪತ್ನಾಲ್ಕು ಗಂಟೆ ಆಯ್ತು, ನಲವತ್ತೆಂಟು ಗಂಟೆ ಆಯ್ತು, ಅವ್ರಿಗೆ ಪ್ರಜ್ಞೆನೇ ಬರ್ಲಿಲ್ಲ. ಆಮೇಲೆ ನಲವತ್ತೆಂಟು ಗಂಟೆ ಆದ್ಮೇಲೆ ಡಾಕ್ಟರ್ ಹೇಳಿದ್ರು ಬ್ರೈನ್ ಡೆಡ್ ಅಂತೇಳಿ. ಚಿನ್ಸ್ ಕ್ಯಾಪ್ ಹಾಕಳದೇ ಇರೋ ಕಾರಣಕ್ಕೋಸ್ಕರವಾಗಿ ಹೆಲ್ಮೆಟ್ ಹಾಕೊಂಡಿದ್ರು, ಅದು ಬಿದ್ದ ಕೂಡ್ಲೇನೆ ಹೆಲ್ಮೆಟ್ ಆರಿ ಹೋಯ್ತು, ಚಿನ್ಸ್ ಕ್ಯಾಪ್ ಹಾಕೊಂಡಿರ್ಲಿಲ್ಲ. ಈ ಕಾರಣಕ್ಕೋಸ್ಕರ ಅವರು ಅವ್ರ ಮನೆಯವರು ತೀರ್ಮಾನ ಮಾಡಿ ಆ ಲೇಡಿದು ಏಳು ಅಂಗಗಳನ್ನ ದಾನ ಮಾಡಿದ್ರು. ಬ್ರೈನ್ ಡೆಡ್ ಆಗಿತ್ತು, ಅವ್ರಿಗೆ ಇನ್ ಬರೋ ಬದುಕೋ ಸಾಧ್ಯತೆ ಇಲ್ಲ ಅಂತ ಹೇಳಿದ್ರು. ಆ ರೀತಿಯಾದಂತ ಒಂದು ತೀರ್ಮಾನ ಆಯ್ತು. ಈ ತರ ಹತ್ತು ಹಲವು ಉದಾಹರಣೆಗಳಿದಾವೆ. ಆದ್ರಿಂದ ದಯಮಾಡಿ ನಾನು ಇಲ್ಲಿರ್ದ ಇಲ್ಲಿರ್ತಕ್ಕಂಥ ನೆರೆದಿರ್ತಕ್ಕಂಥ ಎಲ್ಲರಲ್ಲಿ ನನ್ನ ಮನವಿ ಏನು ಅಂತ ಹೇಳಿದ್ರೆ, ದಯಮಾಡಿ ಹೆಲ್ಮೆಟ್ ಅನ್ನ ಧರಿಸಿ, ನಿಮ್ಮ ಹಿಂದೆ ಯಾರು ಕೂತ್ಕೋತಾರೆ ಅವ್ರಿಗೂ ಧರಿಸ್ಲಿಕ್ಕೆ ಅವಕಾಶಗಳನ್ನ ಕೊಡಿ, ಹೆಲ್ಮೆಟ್ ಅನ್ನ ಧರಿಸಿ, ಸಂಚಾರ ನಿಯಮಗಳನ್ನ ಪಾಲಿಸಿ. ಆದ್ರೆ ಈಗಾಗ್ಲೇ ಬಂದಿರತಕ್ಕಂಥ ಏನು ಆ ಫೈನ್ ಅಮೌಂಟ್ ಇದೆ, ಇದ್ರ ಬಗ್ಗೆ ನಾವು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ಏನ್ ನಡೆದಿದೆ ಅನ್ನೋದ್ರ ಬಗ್ಗೆ ನಾವು ಅದನ್ನ ವಿಚಾರಗಳನ್ನ ಇಲ್ಲಿ ತಮ್ಮ ಆಗ್ರಹಗಳು ಏನೇನಿದೆ ಅದನ್ನೆಲ್ಲವನ್ನ ಕೂಡಿ ಇಷ್ಟು ಜನ ಸೇರಿರ್ತಕ್ಕಂಥ ವಿಚಾರಗಳನ್ನೆಲ್ಲ ನಾನು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ತಂದು ಮುಂದೆ ಏನ್ ಕ್ರಮ ಆಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ಆ, ಏನ್ ಮಾಡ್ಬೋ ಮಾಡ್ಲಿಕ್ಕಿದೆ ಅಂತ ಹೇಳಿ ಈಗಾಗಲೇ ಹೇಳ್ದಂಗೆ ನಾನು ಮಾರ್ಗೋಪಾಯಗಳು ಏನಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತಮಗೆ ತಿಳಿಸ್ಲಿಕ್ಕೆ ಆ, ಬಯಸ್ತೇನೆ. ಇಷ್ಟು ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ದಯಮಾಡಿ ಈ ಪ್ರತಿಭಟನೆಯನ್ನ ಕೈಬಿಡಿ.
ಮಾಡೋಣ ಅಂದ್ರೆ ಒಂದು ವಾರ ಕಾಲಾವಕಾಶ ಕೊಡೋಣ. ಅಷ್ಟ್ರೊಳಗಡೆ ಇದನ್ನ ಸರಿ ಮಾಡ್ಲಿಲ್ಲ ಅಂದ್ರೆ ಹೋರಾಟ ಇದ್ದದ್ದೇ. ಅದರಿಂದ ನಾವು ಕುಂತು ಚರ್ಚೆ ಮಾಡೋಣ ಹತ್ತು ನಿಮಿಷ. ಅವ್ರು ಹೋಗ್ಲಿ, ಅವ್ರು ಹೋಗಿ ಅವ್ರ ಕಾರ್ಯಕ್ರಮ ಏನಿದೆ, ನಮ್ಮ ಏನು ಸಿ ಸಿ ಕ್ಯಾಮ್ರಾ ತೆರವುಗೊಳಿಸೋದು, ಈಗಿರ್ತಕ್ಕಂಥ ದಂಡಗಳನ್ನ ತೆಗೆದುಹಾಕುವಂತ ಕೆಲಸನ ಮಾಡ್ಲಿ ಅಂತೇಳಿ ನಾವು ಗೊಂದಲ ಮಾಡ್ಕೋಬಾರ್ದು. ಸುಮ್ಮನೆ ತಲೆಗೊಂದೊಂದು ಮಾತಾಡಿದ್ರೆ ಪ್ರಯೋಜನ ಆಗಲ್ಲ. ಯಾರು ಬೇಸರ ಮಾಡ್ಕೋಬೇಡಿ. ಹೋರಾಟಕ್ಕೆ ಯಾವತ್ತೂ ಶಕ್ತಿ ಇರ್ತದೆ, ಒಗ್ಗಟ್ಟಿಗೆ ಬಲ ಇರ್ತದೆ. ನಾವ್ ಯಾರು ಯಾರಿಗೂ ಅಂಜಬೇಕಾಗಿಲ್ಲ. ನಾವು ಕುಂತು ಚರ್ಚೆ ಮಾಡೋಣ. ಒಂದು ವಾರ ಕಾಲಾವಕಾಶ ಕೊಡ್ಬೋದು ಅಂತ ನಿಮ್ಮೆಲ್ಲರ ಸಮ್ಮತಿ ಇದ್ರೆ ನಿಜಕ್ಕೂ ಬಹಳ ಸಂತೋಷ. ಸಮ್ಮತಿ ಇದೆಯಾ ಎಲ್ಲರಿಗೂ? ರೈತರ ಹೋರಾಟಕ್ಕೆ ಅಧಿಕಾರಿಗಳು.
ನಾವು ಯಾವತ್ತೂ ಅಧಿಕಾರಿಗಳ ಮೇಲೆ ಆರೋಪ ಮಾಡಬಾರ್ದು. ಅವರು ನಮ್ಮ ರೈತರ ಮಕ್ಕಳು, ನಮ್ಮ ಅಣ್ಣ ತಮ್ಮಂದಿರು, ಸಹೋದ್ಯೋಗಿಗಳು ಅನ್ಕೋಬೇಕು. ಹೆಲ್ಮೆಟ್ ಹಾಕೋದ್ರಿಂದ ಜೀವ ಉಳ್ಕೊಳ್ಳುತ್ತೆ ಅಂತ ಕಾನೂನು. ಇನ್ಯಾವುದರಿಂದ ಸಾವಿಲ್ವಾ? ಹೆಲ್ಮೆಟ್ ಹಾಕಿರೋರು ಸತ್ತಿಲ್ವಾ? ಅಲ್ಲ ಕಣ್ರಿ, ಇನ್ಸೂರೆನ್ಸ್ ಕಂಪ್ನಿಯವರು ಸೂಟ್ ಕೇಸ ತಂದಿಟ್ಟ ತಕ್ಷಣ ಅವ್ರ ಭಿಕ್ಷೆಗೋಸ್ಕರ ನೀವು ಹೆಲ್ಮೆಟ್ ಜಾರಿ ಮಾಡ್ತೀರಲ್ಲ, ನೀವು ಹೊಟ್ಟೆಗೆ ಅನ್ನ ತಿಂತೀರಾ, ಮಣ್ಣು ತಿಂತೀರೇನ್ರಿ? ನಿಮಗ್ ಗೊತ್ತಾಗೋದಿಲ್ವಾ? ಅದೇ ನಮ್ಮ ರೈತರಿಗಾಗಲಿ ನಮ್ಮ ಸಹೋದ್ಯೋಗಿಗಳಿಗಾಗಲಿ ಇನ್ ಯಾವುದೇ ರೀತಿ ತೊಂದರೆ ಐತೆ ಇಲ್ವಾ?